ಯಾವ ನರ್ಸರಿಯಲ್ಲಿ ಹೋಗಿದರೆ ಗ್ರೀನ್ ನೆಟ್ ಮಾಡಿಕೊಂಡು ಗಿಡ ಮಾಡ್ತಾರೆ.
ಓಕೆ ಓಕೆ ಓಕೆ
ನಾವು ಹಾಗೆ ಅಲ್ಲ, ನಾವು ಓಪನ್ ಪ್ಲೇಸಲ್ಲಿ ಮಾತ್ರ ಗಿಡ ತಯಾರು ಮಾಡೋದು.
ಓಕೆ ಓಕೆ.
ಎನಿ ಟೈಮಲ್ಲಿ ನಾವು ಗಿಡಗಳು ಮಾಡಬೇಕು.
ಹೌದು,
ಯಾವುದಕ್ಕೆ ರೇಟ್ ಕಮ್ಮಿ ಇದೆ ಅದೇ ಮಾಡಿಕೊಡಬೇಕು. ಅದಕ್ಕೆ ಒಂದು ಸಲ ಇವತ್ತಿಲ್ಲದ್ರೆ ನಾಳೆ ಫಸಲ್ ರೇಟ್ ಜಾಸ್ತಿ ಆಗ್ತದೆ ಎಂದು.
ಆಗ್ತದೆ. ಹೌದು, ಡಿಮಾಂಡ್ ಉಂಟಾ ಸರ್ ಒಳ ಮೆಣಸಿನ ಗಿಡಕ್ಕೆ? ಡಿಮಾಂಡ್
ಇದೆಲ್ಲ ಆಲ್ರೆಡಿ ಅರ್ಧಕ್ಕೆ ಮೇಲೆ ಬುಕ್ಕಿಂಗ್.
ಬುಕ್ಕಿಂಗ್ಗೆ?
ಕಾನಕಜ ಮಾಡಿದರೆ ಸಮೇತ, ಜಾಯಿಕಾಯಿ ಗಿಡ ಮಾಡಿದರೆ ಸಮೇತ ಅವರೊಂದು ಲೈಫ್ ಲಾಂಗ್ ಒಂದು 3 ಮಂದಿಗಳಿಗೆ ಲೈಫಿಗೆ ಸಿಗ್ತದೆ.
ಹಾಂ, ಓಕೆ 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 ಓಕೆ.
ರೀಪ್ಲಾಂಟೇಷನ್ ಅವಶ್ಯಕತೆ ಬರುವುದಿಲ್ಲ.
ಬರೋದಿಲ್ಲ.
ಕೊಕ್ಕೋ ಇದು ನಾನು CT14 ಒಂದು ವೆರೈಟಿ ಇದು.
ಓಕೆ ಓಕೆ
ಇದು ಒಂದು ಕಾಯಿ 1.25 kg ಸಮೇತ ಇಡೀ ಕಾಯಿ ಬರ್ತದೆ.
ಓಕೆ, ಸಿಗತ್ತೆ. Okay okay. ನಮಸ್ಕಾರ ಎಲ್ಲರಿಗೂ ಕೂಡ ಬಿಸು ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಿಸು ಕಳೆದ ಮೇಲೆ ನಮ್ಮೂರಿನ ರೈತರು ಎಲ್ಲರೂ ಕೂಡ ಅಲರ್ಟ್ ಆಗಿ ಬಿಡ್ತಾರೆ. ಯಾಕೆಂತ ಹೇಳಿದರೆ ಕೃಷಿ ಮಾಡೋದಕ್ಕೆ ಬಿಸು ಕಳೆದ ಮೇಲೆ ಉತ್ತಮ ಸಮಯ ಅನ್ನುವಂತಹದ್ದು ಹಿರಿಯರ ಒಂದು ವಾಡಿಕೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲ ಕೃಷಿಕರು ಕೂಡ ಬಿಸು ಕಳೆದ ಮೇಲೆ ತಮ್ಮ ತೋಟಗಳನ್ನು ಕೃಷಿ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹಾಗಾಗಿ ಒಳ್ಳೆಯ ನರ್ಸರಿಗಳನ್ನು ಸರ್ಚ್ ಮಾಡ್ತಾ ಇರ್ತಾರೆ. ಹಾಗಾಗಿ ಕಳೆದ ಸಲ ನಾನು ನಿಮಗೆ ಒಂದು ಉತ್ತಮ ಗುಣಮಟ್ಟವಿರುವಂತಹ ಒಂದು ನರ್ಸರಿಯನ್ನು ಪರಿಚಯ ಮಾಡಿಕೊಟ್ಟಿದ್ದೆ. ಈ ಸಲ ಕೂಡ ನಮ್ಮ sullia ದ ಮಾಣಿ ಮೈಸೂರು ರಾಜ್ಯ ಹೆದ್ದಾರಿಯ ಕರೆಕ್ಟ್ ಮೊಗರ್ಪಣೆ ಮಸೀದಿಯ ಮುಂಭಾಗವಿರುವಂತಹ ಕರ್ನಾಟಕ ನರ್ಸರಿಯಲ್ಲಿ ಸಂಪೂರ್ಣವಾಗಿ ಇರುವಂತಹ ಗಿಡಗಳನ್ನು ಪರಿಚಯ ಮಾಡಿಕೊಟ್ಟಿದ್ದೆ. ಉತ್ತಮ ರೆಸ್ಪಾನ್ಸ್ ಕೂಡ ಸಿಕ್ಕಿತ್ತು. ಹಾಗಾಗಿ ಈ ಸಲ ಕೂಡ ನಿಮಗೆ ನಮ್ಮೂರಿನ ಈ ಒಂದು ಮೊಗರ್ಪಣೆ ಮಸೀದಿಯ ಕರೆಕ್ಟ್ ಮುಂಭಾಗವಿರುವಂತಹ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಲಿರುವಂತಹ ಸಂಪೂರ್ಣ ಗಿಡಗಳ ಮಾಹಿತಿನ ಕೊಡ್ತೇನೆ. ಹಾಗಾಗಿ ನಾನು ಈ ಒಂದು ಕರ್ನಾಟಕ ಅಗ್ರಿ ಗಾರ್ಡನ್ನ ಮಾಲಕರನ್ನ ಮಾತಾಡಿಸ್ತೀನಿ. ಈ ಒಂದು ನರ್ಸರಿಯಲ್ಲಿ ಯಾವ ರೀತಿಯ ಗಿಡಗಳು ಸಿಗುತ್ತೆ ಅನ್ನುವಂತಹ ಮಾಹಿತಿನ ಸಂಪೂರ್ಣವಾಗಿ ನಿಮಗೆ ತಿಳಿಸ್ತೀನಿ, ಬನ್ನಿ. ಎಸ್, ನಾನು ಆಗಲೇ ಹೇಳ್ತಾ ಇದ್ದೆ, ಈ ಒಂದು ಬಿಸು ಕಳೆದ ಮೇಲೆ ಎಲ್ಲರಿಗೂ ಕೂಡ ಒಂದು ರೈತರಿಗೆ ಒಂದು ಕಷ್ಟದ ಸಂದರ್ಭ. ಯಾಕಂತ ಹೇಳಿದರೆ ಒಳ್ಳೆಯ ಗಿಡಗಳಿರುವಂತಹ ಒಂದು ನರ್ಸರಿ ಎಲ್ಲಿ ಸಿಗುತ್ತೆ ಅನ್ನುವಂತಹ ಮಾಹಿತಿಯನ್ನು ಕಲೆ ಹಾಕ್ತಾ ಇರ್ತಾರೆ ಅಂತ. ಹಾಗಾಗಿ ಕಳೆದ ಸಲ ನಾವು ವಿಡಿಯೋ ಮಾಡಿದಾಗ ಸಂಪೂರ್ಣ ಒಳ್ಳೆಯ ಉತ್ತಮ ಬೇಡಿಕೆ ಇತ್ತು ಈ ಒಂದು ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ. ಈಗ ನನ್ನೊಂದಿಗೆ ಈ ಒಂದು ನರ್ಸರಿಯ ಮಾಲಕರಾಗಿರುವಂತಹ ಸ್ಟೀಫನ್ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ. ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಬಿಸ್ನೆಸ್ ಎಲ್ಲ ಹೇಗಿದೆ? ಚೆನ್ನಾಗಿದೆ. ಓಕೆ, ಇನ್ನು ಬಿಸು ಇವತ್ತು ಬಿಸು, ನೆಕ್ಸ್ಟ್ ಈಸ್ಟರ್ ಕೂಡ ಬರುತ್ತೆ. ಎಲ್ಲರಿಗೂ ಕೂಡ ಒಂದು ಕೃಷಿಕರಿಗೆ ಒಂದು ಉತ್ತಮ ಸಮಯ ಇನ್ನು ಅಲ್ವಾ?
ಹೌದೌದು.
ಹೌದು.
ಮೇ ಫಸ್ಟಿಗೆ ಸ್ಟಾರ್ಟ್ ಆಗ್ತದಲ್ಲ ನಮ್ಮ, ಅದು ಮೇ ಫಸ್ಟಿಗೆ ಸ್ಟಾರ್ಟ್ ಆಗ್ತದೆ.
ಓಕೆ, ಹೌದು ಹೌದು, ಸ್ಟಾರ್ಟ್ ಆಗುತ್ತೆ. ಸರಿ, ಲಾಸ್ಟ್ ಟೈಮ್ ಒಳ್ಳೆ ರೆಸ್ಪಾನ್ಸ್ ಇತ್ತು ಸರ್, ಹೇಗೆ ಅಂತ?
ಪ್ರತಿ ಒಂದೊಂದು ವರ್ಷ ಅದು ಜಾಸ್ತಿ ಆಗ್ತಾ ಬರ್ತಾರೆ.
ಹಾಂ, ಆಗ್ತಾ ಬರ್ತಾ ಇದೆ.
ಅದು ಕೇಳಿದರೆ ನರ್ಸರಿ ಬಗೆಯಲ್ಲಿ ಕೊಡುವರಿಗೆ ವಿಶ್ವಾಸ ಮಾಡಿದರೆ ಮಾತ್ರ ಅವರು ಜಾಸ್ತಿ ಗಿಡಗಳು ತಗೊಂಡು ಹೋಗೋದು.
ಓಕೆ ಓಕೆ, ತಕೊಂಡು ಹೋಗುವಂಥದ್ದು. ಹಾಗಾಗಿ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿ ಅನ್ನುವಂಥ ವಿಶ್ವಾಸ ಇದೆ ಅಂತ ಜನರಿಗೆ ಅಲ್ಲ?
ಈಗ ನಾನು ಹೌದು, ನನಗೆ 5 ವರ್ಷ ಪೂರ್ತಿ ಕಂಪ್ಲೀಟ್ ಆಗಿದ್ದು, 6ನೇ ವರ್ಷಕ್ಕೆ ಹೋಗೋದು.
ಹಾಂ, ಆಯಿತು ಆಯಿತು, ಓಕೆ, ಹೋಗೋದು. ಓಕೆ, ಬರ್ತಾ ಇದ್ದಾರೆ ಜನರು.
ಹಾಗೆ ಜನರು ಬರ್ತಾ ಇರ್ತಾರೆ.
ಓಕೆ ಓಕೆ, ಸರಿ ಸರ್. ಈಗ ಇದು ಮಾವಿನ ಹಣ್ಣಿನ ಗಿಡಗಳ ಅಂತ ಹೇಗೆ?
ಮಾವಿನ ಹಣ್ಣಿನಲ್ಲಿ ಈಗ ಇದು ಮಲ್ಲಿಗೆ ಅಲ್ಫೋನ್ಸ ಮಾತ್ರ ಇರಿಗಿದು, ಮತ್ತು ಮಿಯಾಸಾಕಿ ಇದೆ, ಮತ್ತು Benares variety all season, ಮತ್ತು ಥಾಯ್ಲ್ಯಾಂಡ್ ಮಾವಿನ ಗಿಡಗಳೆಲ್ಲ ಇದೆ.
Okay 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 ಇದೆ. ಓಕೆ ಓಕೆ, ಕಡಿಮೆ ಮಾಡಿದ್ದೀರ.
ಮತ್ತು ಇದು ಆಫ್ ಸೀಸನ್ ಆಗಿದ್ದಕ್ಕೆ ನಾವು ಹಣ್ಣಿನ ಗಿಡಗಳೆಲ್ಲ ಸ್ವಲ್ಪ ನಮ್ಮ ಹೊಸ ಲೋಡ್ ಬರಬೇಕು, ಅದು ಮೇ ಫಸ್ಟಿಗೆ ಬರ್ತದೆ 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 ಮೇಯಲ್ಲಿ ಬರ್ತದೆ.
ಓಕೆ ಓಕೆ, ಬರ್ತದೆ. ಓಕೆ, ಈಗ ಪ್ರೆಸೆಂಟ್ ಇಲ್ಲ, ಮೇಯಲ್ಲಿ ಬರ್ತದೆ, ಬರ್ತದೆ ಅಂತ.
ಮಾವಿನ ಗಿಡ ಎಲ್ಲ ನಾವು ಇಲ್ಲಿ ತಯಾರು ಮಾಡೋದಿಲ್ಲ, ಅದೆಲ್ಲ ಹೊರಗಡೆಯನ್ನು ತರಿಸೋದು.
ಹಾಂ, ತರಿಸುವಂಥ. ಓಕೆ
ಮತ್ತು ಗೇರು ಮತ್ತು ಅಡಿಕೆ ಅದೇ ಥರ ಮೆಣಸಿನ ಗಿಡಗಳೆಲ್ಲ ನಾವು ಇಲ್ಲಿ ತಯಾರು ಮಾಡೋದು.
ಓಕೆ ಓಕೆ, ತಯಾರು ಮಾಡೋದು
ನಾವು ತಯಾರು ಮಾಡೋ ಗಿಡಗಳೆಲ್ಲ ರೆಡಿಯಾಗಿದೆ.
ರೆಡಿಯಾಗಿದೆ. ಓಕೆ, ಅಡಿಕೆಗೆ ಹಳದಿ ಬಂದರೂ ಕೂಡ ಅಡಿಕೆಯ ರೇಟ್ ಅಂತೂ ಮೇಲಕ್ಕೆ ಹೋಗ್ತಾನೆ ಇದೆ. ಹಾಗಾಗಿ ಅಡಿಕೆಯ ಗಿಡಗಳ ಡಿಮಾಂಡ್ ಅಂತೂ ಕಡಿಮೆ ಆಗೋದಿಲ್ಲ sullia ತಾಲೂಕಲ್ಲಿ. ನೀವು ನೋಡ್ತಾ ಇರ್ಬೋದು, ಕರ್ನಾಟಕ ಅಗ್ರಿ ಗಾರ್ಡನ್ನಲ್ಲಿ ಸಂಪೂರ್ಣವಾಗಿ ಇಲ್ಲಿ ಆ ಕಡೆ ಎಲ್ಲೂ ಕೂಡ ಹಸಿರಸಿರಾಗಿರುವಂತಹ ಒಂದು ಅಡಿಕೆ ಗಿಡಗಳು ಕಾಣಿಸ್ತಾ ಇದೆ. ಸರ್ ಹೇಳಿ ಸರ್, ಮಾಹಿತಿ ಯಾವ ರೀತಿ ಇದೆ, ಯಾವ ವೆರೈಟಿಯ ಅಡಿಕೆ ಗಿಡಗಳಿವೆ ಅಂತ?
ಯಾವ ನರ್ಸರಿಯಲ್ಲಿ ಹೋಗಿದರೆ ಗ್ರೀನ್ ನೆಟ್ಟಿನ ಒಳಗಡೆ ಗ್ರೀನ್ ನೆಟ್ ಮಾಡಿಕೊಂಡು ಗಿಡ ಮಾಡ್ತಾರೆ.
ಓಕೆ, ಹಾಂ, ಓಕೆ ಓಕೆ, ಬಿಸಿಲು ಬೀಳಬೇಕು.
ನಾವು ಹಾಗೆ ಅಲ್ಲ, ನಾವು ಓಪನ್ ಪ್ಲೇಸಲ್ಲಿ ಮಾತ್ರ ಗಿಡ ತಯಾರು ಮಾಡೋದು.
ಓಕೆ ಓಕೆ ಓಕೆ,
ಅಡಿಕೆ ಗಿಡ ಎಲ್ಲ ಒಂದು ಸಸಿ ಸಮೇತ ಇಷ್ಟು ತನಕ ನಾನು ಗ್ರೀನ್ ನೆಟ್ಟಿನ ಅಡಿಯಲ್ಲಿ ಮಾಡಲಿಲ್ಲ.
ಹ್ಞೂ, ಮಾಡಲಿಲ್ಲ.
ಮುಖ್ಯ ನಮ್ಮ ವಾತಾವರಣಕ್ಕೆ ಸೂಟ್ ಆಗಲಿಕ್ಕೆ ಇದೊಂದು ಅನುಭವ ಫಸ್ಟ್ ಸಿಗ್ತದೆ ಗಿಡಗಳಿಗೆ.
ಹ್ಞೂ, ಓಕೆ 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 ಓಕೆ, ಯಾವ ವೆರೈಟಿ ಗಿಡಗಳಿವೆ ಸರ್ ನಿಮ್ಮ ಹೊತ್ತಿಗೆ?
ಇದಕ್ಕೆ ನಾವು ಜಾಸ್ತಿ ಮಾಡಿದ್ದು ಇಂಟರ್ಮಂಗಳ, ಅದು ತಮಿಳ್ನಾಡಿಗೆ ಜಾಸ್ತಿ ಡಿಮ್ಯಾಂಡ್ ಇದೆ.
ಹ್ಞೂ, okay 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 okay,
ಮೋಗಿನರ್ ಮಾಡಿದೆ, ಅದೇ ಥರ ಸೈಗೋನ್ ಇದೆ, Ratnagiri ಇದೆ, ಮತ್ತು ಸುಮಂಗಳ ಸಹ ಇದೆ. ಮತ್ತು ನಮ್ಮ ಕೇರಳ ಸೈಡಲ್ಲಿ ನೀರಿಲ್ಲದ ಜಾಗದಲ್ಲಿ ಬರುವ ಒಂದೊಂದು ಅಡಿಕೆ ಗಿಡ ಇದೆ.
ಹಾಂ ಹಾಂ,
ಅಂತ ಹೇಳಿದ್ರೆ ಬೇಗ ಮಳೆ, ಈ ಸಲ ನಮಗೆ ಮಳೆ ಸಿಕ್ಕಿತರ ಸ್ವಲ್ಪ ಬೇಗ ಮಳೆ ಸಿಕ್ಕುವಂಥ ಪ್ರದೇಶಗಳಲ್ಲಿ ಮಾಡುವಂಥ ಊರಿನ ಗುಡ್ಡೆಯಲ್ಲಿ ಆಗುವಂಥ ವೆರೈಟಿ ಇದೆ.
ಓಕೆ ಓಕೆ, ಹ್ಞೂ ಹಾಂ, ಓಕೆ,
ಅದೆಲ್ಲ ಸ್ವಲ್ಪ ಸ್ವಲ್ಪ ಮಾಡಿದೆ. ಮತ್ತು ಶತಮಂಗಳ ಸಹ ಈ ಸಲ ಮಾಡಿ ಹಾಕಿದೆ.
ಹಾಕಿದ್ದೀರಾ. ಓಕೆ ಓಕೆ
ಅದು ಒಂದು 10,000 ಅಷ್ಟೇ.
ಓಕೆ, ಆಯಿತು.
ಅದೆಲ್ಲ ಅರ್ಧಕ್ಕೆ ಮೇಲೆ ಬುಕ್ಕಿಂಗ್ ಆಯಿತು.
ಓಕೆ, ಅಂದರೆ ಎಷ್ಟೇ ಈಗ ನಮ್ಮ ಚಾನಲ್ ನೋಡಿಕೊಂಡು ಎಷ್ಟೇ ರೈತರು ಬಂದರೂ ಕೂಡ ನೀವು ಕೊಡ್ತೀರಾ ಗಿಡಗಳನ್ನು?
ಗಿಡ ಕೊಡಲಿಕ್ಕೆ ಆಗ್ತದೆ.
ಹಾಂ, ಯಾರಿಗಿಲ್ಲ ಅಂತ ಹೇಳುವಂಥ ಮಾತಿಲ್ಲ,
ಶತಮಂಗಳ ಎಲ್ಲ ನಮಗೆ ಒಂದು ಒಂದು ಲಿಮಿಟ್ ಇದೆ, ಅದು ಬಿಟ್ಟು ನಾವು ಕೊಡೋದಿಲ್ಲ.
ಲಿಮಿಟ್ ಉಂಟು. ಓಕೆ ಓಕೆ
ಮತ್ತು ಇದೇ ಅಡಿಕೆ ಗಿಡ ಮುಗಿದ್ರೆ ಸಮೇತ ನಮಗೆ ಅಡಿಕಾರಲ್ಲಿ ಒಂದು ಎಕರೆ ಜಾಗದಲ್ಲಿ ನಾವು ಅಡಿಕೆ ಗಿಡಗಳು ಮಾತ್ರ ಆಗಿ ಮಾಡಿ ಇಟ್ಟಿದೆ.
ಓಕೆ ಓಕೆ, ಹಾಂ, ನರ್ಸರಿ ಉಂಟಾ? ಹಾಂ ಹಾಂ, ಮಾಡಿದ್ದೀರಾ. ಓಕೆ Okay okay
ಇದು ಗೇರು. ಗೇರಲ್ಲಿ ನಾನು ಕೆಲವು ವೆರೈಟಿಗಳು ಚೆಕ್ ಮಾಡಿಸಿದ್ದು.
okay
ಆದರೆ ಜನರಿಗೆ, ಕೃಷಿಕರಿಗೆ ಜಾಸ್ತಿ ಫಸಲು ಸಿಗ್ತದೆ. ಒಳ್ಳೆ ಅವರ ಅನುಭವದಲ್ಲಿ ಕೇಳ್ತಾ ಇದ್ದಾರೆ.
okay okay okay.
Bhaskara ಮಾತ್ರ ಈ ಸಲ ಒಂದು 10,000 ಗಿಡಕ್ಕೆ ಮೇಲೆ ರೆಡಿ.
ಡಿಮಾಂಡ್ ಇರುವಂತಹದ್ದು ಭಾಸ್ಕರನಿಗೆ.
ಭಾಸ್ಕರ ಕೃಷಿಕರಿಗೆ ಈ ಉಳ್ಳಾಲ್ತ್ರಿನೆಲ್ಲ ಕೇಳಿದರೆ ಕಾಯಿಲೆ ಜಾಸ್ತಿ ಬರ್ತದೆ.
Okay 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 okay.
ಅದಕ್ಕೆ ನಾವು ಈ ಸಲ ಭಾಸ್ಕರ ಮಾತ್ರ ರೆಡಿ ಮಾಡಿ ಇಟ್ಟಿದೆ.
Bhaskara ready ಮಾಡಿಟ್ಟಿದ್ರೆ 10,000 ಮೇಲೆ ಉಂಟು.
10,000ಕ್ಕೆ ಮೇಲೆ ಇದೆ. ಹೌದು,
ಓಕೆ, ಯಾರು ಎಷ್ಟು ರೈತರು ಕೂಡ ಬಂದರೂ ಕೂಡ ಕೊಡ್ತೀರಾ?
ಕೊಡ್ಬೋದು. ಇದು ಹೊಸ ಗಿಡ ಕಸಿ, ಇದು ಕಳೆದ ಆಗಸ್ಟಲ್ಲಿ ಕಸಿ ಮಾಡಿದ್ದು.
ಓಕೆ ಓಕೆ
ಈಗ ಹೊಸ ಗಿಡ ಕಸಿ ಮಾಡಲಿಕ್ಕೆ ಎಲ್ಲ ರೆಡಿ ಆಗಿದೆ. ಒಳಗಡೆ ಹೋಗುವಾಗ ತೋರಿಸ್ತಾನೆ ಅದು.
ಓಕೆ. ಅಲ್ಲಿ ಹೂ ಕೂಡ ಬಂದಿದೆ ಅಲ್ಲ ಸರ್ ಎಲ್ಲ?
ಓಕೆ. ಗಿಡಗಳಿಗೆಲ್ಲ ಹೂ ಬರ್ತದೆ, ಆದರೆ ಇದು ಬಿಡಬಾರ್ದು.
ಓಕೆ ಓಕೆ ಓಕೆ.
ಇದು ಹೇಗೆ ಅಂತ ಕೇಳಿದರೆ ಸುಟ್ಟು ಕಟ್ ಮಾಡಬೇಕು.
ಸೀಟು ಬೇಕು ಅದನ್ನು. ಹಾಂ, ಓಕೆ ಓಕೆ
ನಂತರ ಒಂದು 2 ವರ್ಷಕ್ಕೆ ಗಿಡಕ್ಕೆ ತಾಕತ್ತು ಬಂದ ಮೇಲೆ ಬಿಡ್ಬೋದು ಅದು.
ಓಕೆ, ಬಿಡ್ಬೋದು. ಓಕೆ, ಹಾಂ, ಓಕೆ,
ಕಳೆದ ಸೀಸನಲ್ಲಿ ಇಲ್ಲೇ ರೈತರುಗಳು ಮೆಣಸಿನ ಗಿಡ ಭಾರಿ ಎಂಕ್ವೈರಿ ಇತ್ತು.
ಹಾಂ ಹಾಂ
ಆದರೆ ಈ ಸಲ ನಾನು ಮಾಡಿದೆ ನಮ್ಮ ಸ್ವಂತ ಪ್ರಯತ್ನದಲ್ಲಿ ಒಂದು 15-20 ಸಾವಿರ ಗಿಡ ಕಸಿ ಮಾಡಲಿಕ್ಕೆ ಆಯಿತು.
ಹಾಂ, ಓಕೆ.
ಅಂತ ಹೇಳಿದ್ರೆ ಮೆಣಸಿಗೆ ರೇಟ್ ಜಾಸ್ತಿ ಆಗಿದೆಲ್ಲ.
ಹೌದು ಹೌದು.
ಆದರೆ ಯಾವ ಗಿಡ ಆದರೆ ಈ ರೈಟ್ ಆಗಿ ಮೇಲೆ ನಾಟಿ ಮಾಡಲಿಕ್ಕೆ ನಿಲ್ಲಬಾರ್ದು, ಅದು ಮುಂಚೆ ಮಾಡಬೇಕು.
ಹಾಂ, ಮುಂಚೆಯೇ ಮಾಡಬೇಕು.
ಆದರೆ ಮಾತ್ರ ನಮ್ಮ ರೈತರುಗಳಿಗೆ ಏನಾದರೂ ಒಂದು ಪ್ರಾಫಿಟ್ ಬರೋದು.
ಹೌದು ಹೌದು, ಲಾಭ ಆಗೋದು.
ಈಗ ಒಂದಿಗೆ ರೈಟ್ ಜಾಸ್ತಿ ಆಗಿದ್ದು ಕೇಳಿಕೊಂಡು ಕೂಡಲೇ ಅದೇ ಮಾಡಿದರೆ ಅದು ಫಸಲು ಬರೋಕ್ಕೆ ಶುರುವಾಗುವಾಗ ಇದನ್ನೇ ಫಸಲಿನ ರೈಟ್ ಕಮ್ಮಿ ಆಗಲಿಕ್ಕೆ ಚಾನ್ಸ್ ಇದೆ.
ಹೌದು ಹೌದು ರೀ. ಓಕೆ, ಇದು ಕಡಿಮೆ ಆಗ್ತದೆ ರೇಟು, ಕಡಿಮೆ ಆಗ್ತದೆ. ಓಕೆ
ಆದರೆ ನಾನು ಪಾಣಾಜೆಯಲ್ಲಿ ಒಂದು ಪತ್ರಿಕೆ ಹೇಳಿದೆ, ಎನಿ ಟೈಮಲ್ಲಿ ನಾವು ಗಿಡಗಳು ಮಾಡಬೇಕು, ಯಾವುದಕ್ಕೆ ರೈಟ್ ಕಮ್ಮಿ ಇದೆ ಅದೇ ಮಾಡಿಕೊಡಬೇಕು.
ಓಕೆ, ಹೌದು,
ಅದಕ್ಕೆ ಒಂದು ಸಲ ಇವತ್ತಿಲ್ಲದ್ರೆ ನಾಳೆ ಫಸಲು ರೈಟ್ ಜಾಸ್ತಿ ಆಗ್ತದೆ ಇನ್ನು ಅದು ನಾವು ಮಿಕ್ಸ್ ಆಗಿ ಮಾಡುವಾಗ ಈಗ ಇದು ಬೇಕು.
ಆಗ್ತದೆ. ಹೌದು, ಮಿಕ್ಸ್ ಮಾಡಬೇಕು ತೋಟದಲ್ಲಿ. ಹೌದು ಹೌದು, ಸೇಫ್ ಆಗಿರಬೇಕು, ಅದಿಲ್ಲ ಅಂದರೆ ಇದು ಬೇಕಾಗತ್ತೆ. ಹೌದು ಹೌದು.
ಅದಕ್ಕೆ
ಡಿಮಾಂಡ್ ಉಂಟಾ ಸರ್ ಒಳ ಮೆಣಸಿನ ಗಿಡಕ್ಕೆ ಡಿಮಾಂಡ್?
ಇದೆಲ್ಲ ಆಲ್ರೆಡಿ ಅರ್ಧಕ್ಕೆ ಮೇಲೆ ಬುಕ್ಕಿಂಗೇ ಕೊಡಲಿಕ್ಕೆ ಆಗೋದಿಲ್ಲ.
ಬುಕ್ಕಿಂಗೆ? ಓಕೆ, ಹಾಂ, ರೆಡಿ ಆಗಲಿಲ್ಲ, ರೆಡಿ ಆಗಲಿಲ್ಲ.
ಅದು ಈಗ ಕ್ಯಾಪೆಲ್ಲ ತೆಗೆದಾಗಿದೆಲ್ಲ, ಇದೀಗ ತೆಗೆದು ಹೆಚ್ಚು ಒಂದು 15 ದಿನ ಆಗಿದೆ ಅಷ್ಟೇ.
ಓಕೆ ಓಕೆ,
ಸರಿಯಾಗಿ 45 ದಿನಕ್ಕೆ ಎಲೆ ರೆಡಿ ಆಗ್ತದೆ.
ರೆಡಿ ಆಗ್ತದೆ. ಓಕೆ
ನಮ್ಮ ಮೇ 15ಕ್ಕೆ, ಮೇ ಫಸ್ಟ್ ವೀಕಿಗೆ ನಮಗೆ ಕೊಡಲಿಕ್ಕೆ ಆಗ್ತದೆ.
ಓಕೆ, ಆಲ್ರೆಡಿ ಬುಕ್ಕಿಂಗ್ ಆಗಿದೆ, ಇನ್ನು ಬಂದರೂ ಕೂಡ ಜನರಿಗೆ ಕೊಡುವಷ್ಟು ತಾಕತ್ತು ಉಂಟು.
ಹಾಂ, ಅದು ಇಲ್ಲ ಅಂತ ಕೇಳಿಕೊಂಡು ಕಳಿಸೋದು.
ಓಕೆ ಓಕೆ. ಹಾಂ, ಮುಂಚೆಲ್ಲ ಕಾನಕಜೆ ಅನ್ನುವಂತಹದ್ದು ಹಳ್ಳಿಯಲ್ಲಿ ಡಿಮಾಂಡ್ ಇತ್ತು ಸರ್.
ಹಾಂ, ಹೌದೌದು.
ಇವಾಗ ಜನರು ಜಾಸ್ತಿ ರೈತರ ಬೇಡಿಕೆ ಇದೆಯಾ ಹೇಗೆ? ತುಂಬ ಮಾಡಿಟ್ಟಿದ್ದೀರಾ ಕಾನಕಜೆಯನ್ನು ಹೇಗೆ ಅಂತ?
ಕಾನಗಜ ಇದು ಒಂದು 2,500 ಗಿಡ ರೆಡಿ ಮಾಡಿದೆ.
ಓಕೆ, ಹಾಂ
ಅದು ಕೇಳಿದ್ರೆ ನಮ್ಮ ಈ ಸಂಬಾಜ ಸೈಡು, ಮರ್ಕಂಜ ಸೈಡಲ್ಲಿ ಹಳದಿ ರೋಗದಲ್ಲಿ ಅಡಿಕೆ ಹೋಗ್ತಾ ಇದೆ.
ಹಾಂ, ಹೌದು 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 ಹೌದು.
ಆದರೆ ಈ ಕಾನಗಜ ನಾವು ಒಳ್ಳೆ ಫಸಲು ಬರುವ ಗಿಡದನ್ನೇ ಸ್ಟೆಂಪ್ ತೆಗೆದು ಕಸಿ ಮಾಡ್ತಾರೆ.
ಹಾಂ, ಓಕೆ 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 ಓಕೆ,
ಕಸಿ ಮಾಡಿದರೆ ನಮಗೆ ಇದು ಅಡಿಕೆ ತೋಟದ ಒಳಗಡೆ, ತೆಂಗಿನ ತೋಟದ ಒಳಗಡೆ ಮಾಡ್ಬೋದು.
ಮಾಡ್ಬೋದು. ಹಾಂ, ಮಾಡ್ಬೋದು.
ಖಾಲಿ ಬೀಜ ಹಾಕಿದಾದರೆ ಭಾರಿ ದೊಡ್ಡ ಮರ ಆಗ್ತದೆ, ನಮ್ಮ ಅಡಿಕೆ ತೋಟಕ್ಕೆ ನಾಟಿ ಮಾಡಲಿಕ್ಕೆ ಆಗೋದಿಲ್ಲ.
ಓಕೆ, ದೊಡ್ಡ ಮರ ಆಗ್ತದೆ. ಓಕೆ, ಇದು ಎಷ್ಟು ದೊಡ್ಡ ಮರ ಬರುತ್ತೆ ಸರ್ ಹೇಗೆ ಅಂತ ಅಂದರೆ?
ಇದು ನಮ್ಮ ಕಸಿ ಮಾಡಿದರೆ ಎಷ್ಟು ದೊಡ್ಡ ಮರ ಆದರೆ ಅದು ಶಾರ್ಟ್ ಆಗ್ತದೆ.
ಹಾಂ, ಚಿಕ್ಕ ಮರದಾಗೆ. ಹಾಂ, ಆಗ್ತದೆ. ಹಾಂ
ಈಗ ಕಸಿ ಇಲ್ಲ ಬೀಜ ಹಾಕಿ ಗಿಡ ಆದರೆ ಭಾರಿ ಉದ್ದ ಹೋಗ್ತದೆ.
ಹಾಂ, ದೊಡ್ಡ ಆಗ್ತದೆ.
ಆದರೆ ಇದಾಗೆ ಅಲ್ಲ, ಇದು ಕಸಿ ಮಾಡಿದರೆ ಮೇಲೆ ಒಂದು ನಮ್ಮ ಅಡಿಕೆ ತೋಟದ ಒಳಗಡೆ ಎಲ್ಲ ನಿಲ್ತದೆ.
ಹಾಂ ಹಾಂ ಹಾಂ, ಮೀಡಿಯಮ್ ಬರುವಷ್ಟು.
ಅದು ನಾವು ಪ್ರೂನಿಂಗ್ ಏನು ಮಾಡೋದು ಅವಶ್ಯಕತೆ ಇಲ್ಲ.
ಹಾಂ ಹಾಂ ಹಾಂ,
ಕಾನಗಜ ಗಿಡ ಇದೆ ನಮ್ಮ ಹತ್ರ.
ಓಕೆ.
ಅದೇ ಥರ ಜಾಯಿಕಾಯಿ ಗಿಡ ಇದೆಲ್ಲ ನಮಗೆ ಲೈಫ್ ಲಾಂಗು.
ಹ್ಞೂ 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 ಹ್ಞೂ
ಈ ಕಾನಕಜ ಮಾಡಿದರೆ ಸಮೇತ, ಜಾಯಿಕಾಯಿ ಗಿಡ ಮಾಡಿದರೆ ಸಮೇತ ಅವರೊಂದು ಲೈಫ್ ಲಾಂಗು ಒಂದು 3 ಮಂದಿಗಳಿಗೆ ಲೈಫಿಗೆ ಸಿಗ್ತದೆ.
ಹ್ಞೂ ಓಕೆ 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 ಬರೋದಿಲ್ಲ.
ರೀಪ್ಲಾಂಟೇಷನ್ ಅವಶ್ಯಕತೆ ಬರುವುದಿಲ್ಲ. ಮತ್ತು ಇದು ನಾವು ಜಾಸ್ತಿ ಕೊಡೋದು ಕಣತಿಂಗರ ವೆರೈಟಿ.
ಓಕೆ.
ಅದೇ ನಮ್ಮ ಎಲ್ಲ ಕಡೆಯಲ್ಲಿ ನೋಡುವಾಗ ಈಗ ಜಾಯಿಗೆಯಲ್ಲಿ ಜಾಸ್ತಿ ಫಸಲು ಕೊಡೋದು ಈ ಗಂಟಿಂಗರ ವೆರೈಟಿ.
ಹ್ಞೂ ಹಾಂ.
ಅದಕ್ಕೆ ಮೊದಲೇ ಅದಕ್ಕೆ ಹಣೆ ಕೊಟ್ಟು ಜಾಯಿಗೆ ಗಿಡಕ್ಕೆ ಒಳ್ಳೆ ಮಾರ್ಕೆಟಲ್ಲ, ಅದು ಹೊರ ದೇಶಕ್ಕೆ ಜಾಸ್ತಿ ಹೋಗ್ತಾ ಇದೆ.
ಮಾರ್ಕೆಟ್ ಉಂಟಾ ಸರ್ ಜಾಯಿಕಾಯಿಗೆ? ಉಂಟು. ಓಕೆ ಓಕೆ ಓಕೆ.
ಮೆಡಿಸಿನ್ ಪರ್ಪಸ್ ಆಗಿ ಯೂಸ್ ಮಾಡ್ತಾರೆ. ಮತ್ತು ನಾವೆಲ್ಲ ಬಿರಿಯಾನಿ ಅದೇ ಥರ ಎಲ್ಲ ಯೂಸ್ ಮಾಡುವಾಗ ಸ್ವಲ್ಪ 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 ಅದು ನಮ್ಮ ಇಲ್ಲಿಗೆಲ್ಲ ಮೆಡಿಸಿನ್ ಪರ್ಪಸ್ಗೆ ಭಾರಿ ಡಿಮ್ಯಾಂಡ್ ಇದೆ, ಭಾರಿ ಬಾಳಿಕೆ ಬರ್ತದೆ.
ಸ್ವಲ್ಪ ಆಗ್ಬೋದು, ಡಿಮಾಂಡ್ ಇದೆ. ಓಕೆ. sullia ದಲ್ಲಿ ಮಾಡಿದವರು ಇದ್ದಾರಾ?
ಇದೆಲ್ಲ
ನಿಮಗೆ ಗೊತ್ತಿದ್ದ sullia ದಲ್ಲಿ ಜಾಯಿಕಾಯಿ ಎಲ್ಲ ಮಾಡಿದವರು?
ನಾನೇ ಈಗ ಒಂದು 10-15 ಸಾವಿರ ಗಿಡಕ್ಕೆ ಮೇಲೆ ಕೊಟ್ಟಿದ್ದೆ, ಇದೇ ಊರಿನವರಿಗೆ ಕೊಟ್ಟಿದ್ದೆ.
ಕೊಟ್ಟಿದ್ದೀರಾ? ಓಕೆ ಓಕೆ ಓಕೆ.
ಮರ್ಕಂಜ ಸೈಡು ಮತ್ತು ಉಬರಡ್ಕ ಸೈಡು ಎಲ್ಲ ಕೊಟ್ಟದು ಫಸಲು ಬರಲಿಕ್ಕೆ ಶುರುವಾಯಿತು.
ಶುರುವಾಗಿದೆ.
ಪೆರಾಜ ಮತ್ತು ಅರಂದೋಡು ಸೈಡಿಗೆಲ್ಲ ಕೊಟ್ಟದ್ದು ಫಸಲು ಬರಲಿಕ್ಕೆ ಶುರುವಾಗಿದೆ.
ಓಕೆ. ಅರಂತೋಡು. ಓಕೆ ಓಕೆ ಓಕೆ.
ಅದಕ್ಕೆ ಒಂದು ವಿಶ್ವಾಸ ಇದೆ ಜನರಿಗೆ, ಕೃಷಿಕರಿಗೆ ಒಂದು ಪ್ರೋಬಿತಿ ಸಿಗುವಂಥ ರೀತಿ ಕೊಡಲಿಕ್ಕೆ ಯೋಜನೆ ಮಾಡ್ತಾ ಇದೆ ಅಷ್ಟೇ.
ಹಾಂ, ಮಾಡ್ತಾ ಇದ್ದೀರಾ.
ಓಕೆ,
ಓಕೆ. ಅದೆಲ್ಲ ಅದುವೇ ಸರ್ ಅದು?
ಅದೇ ಇದೆಲ್ಲ ಪೂರ್ತಿ ಜಾಯಿಕ, ಸಾರಿ ಇದು ರಾಂಬುಟಾನ್, ರಾಮಪತ್ರಿ, ಅದು ಜಾಯಿಕಾಯಿ ಗಿಡಗಳು.
ಹಾಂ, ರಾಂಬುಟಾನ್, ಸಾರಿ. ಓಕೆ. ಜಾಯಿಕಾಯಿ. ಓಕೆ
ಮತ್ತು ಹಣ್ಣಿನ ಬಗ್ಗೆ ಕೇಳಿದರೆ ಹಣ್ಣಿನ ಗಿಡಗಳೆಲ್ಲ ಬುಕ್ಕಿಂಗ್ ಇದೆ, ಎಲ್ಲ ಆರ್ಡ್ರ್ ಕೊಟ್ಟಿದೆ.
ಓಕೆ ಓಕೆ
ಎಲ್ಲ ಮೇ ಫಸ್ಟಿಗೆ ಮಳೆ ಬರೋದಕ್ಕೆ ಪಿಂಗಾರ ಮಳೆ ಬರ್ತದಲ್ಲ, ಆ ಟೈಮಿಗೆಲ್ಲ ಸೆಟ್ ಆಗ್ತದೆ ಇದು.
ಓಕೆ ಓಕೆ. ಈ ಒಂದು ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿ ಇರುವಂತಹದ್ದು ನಮ್ಮ sullia ದ ಮೊಗರ್ಪಣೆ ಮಸೀದಿಯ ಕರೆಕ್ಟ್ ಮುಂಭಾಗ. ನಿಮಗೆ ಕರೆಕ್ಟ್ ರೋಡಲ್ಲಿ ಹೋಗುವಾಗ ಕರೆಕ್ಟ್ ಕಾಣುತ್ತೆ ಬೋರ್ಡ್. ಸ್ಟೀಫನ್ ಅವರು ಸಂಪೂರ್ಣವಾಗಿ ನೀವು ನೋಡ್ತಾ ಇರ್ಬೋದು, ಎಲ್ಲವೂ ಕೂಡ 3 ಎಕರೆಯಲ್ಲಿ ಸ್ವಂತ ಸ್ವಂತ ಕೈಯಿಂದ ಎಲ್ಲ ಗಿಡಗಳನ್ನು ತಯಾರು ಮಾಡಿದ್ದಾರೆ. ಉತ್ತಮ ಗುಣಮಟ್ಟದ ಗಿಡಗಳು. ಅವರು ಹೇಳ್ತಾ ಇದ್ರು ಜನರಿಗೆ ನಮ್ಮ ಕರ್ನಾಟಕ ಅಗ್ರಿ ಗಾರ್ಡನ್ ಮೇಲೆ ನಂಬಿಕೆ ಇದೆ, ವಿಶ್ವಾಸ ಬಂದಿದೆ. 5 ವರ್ಷ ಪೂರೈಸಿ 6ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೇವೆ ಅನ್ನುವಂಥದ್ದು. ಸರ್ ಹೇಳ್ತಾ ಹೋಗಿ, ಇಲ್ಲಿ ಸಂಪೂರ್ಣವಾಗಿ ಎಲ್ಲ ಗಿಡಗಳು ಕಂಗೊಳಿಸ್ತಾ ಇದೆ ಹಸಿರು ಕಲರಲ್ಲಿ. ನೋಡುವಾಗನೇ ಖುಷಿ ಆಗ್ತದೆ ಒಂದು ಗಿಡಗಳನ್ನು ನೋಡುವಾಗ. ಹೇಳಿ ಸರ್, ಯಾವ ರೀತಿ ಗಿಡಗಳಿವೆ? ಕೊಕ್ಕೋ ಗಿಡಗಳು ಜಾಸ್ತಿ ಕಾಣ್ತಾ ಇದೆ, ಕೊಕ್ಕೋಕ್ಕೆ ರೇಟು ಬಂತು, ಹಾಗಾಗಿ ಜಾಸ್ತಿ ಡಿಮ್ಯಾಂಡ್ ಇತ್ತಾ ಹೇಗೆ ಅಂತ?
ಕೊಕ್ಕೋ ಇದು ನಾನು ಇಲ್ಲಿ ಲೋಕಲ್ ವೆರೈಟಿ ಕೊಡೋದಿಲ್ಲ.
ಓಕೆ ಓಕೆ
ಫಸ್ಟ್ನೇ ಒಂದು ವರ್ಷ 2 ವರ್ಷ ಎಲ್ಲ ಫಸ್ಟ್ನೇ ಲೋಕಲ್ ವೆರೈಟಿ ಕೊಟ್ಟಿದ್ದೆ.
ಓಕೆ.
ಇದೀಗ ಕಳೆದ ವರ್ಷದಲ್ಲಿ ನಾನು ಇಲ್ಲಿಗೆ ತಗೊಂಡು ಒಂದು ಫಸ್ಟಾಗಿ ಇಲ್ಲಿ ಮಾಡಿದ್ದು CT14ಗಳು ಒಂದು ವೆರೈಟಿ ಇದು.
ಹ್ಞೂ ಓಕೆ ಓಕೆ
ಇದು ಒಂದು ಕಾಯಿ 1.25 kg ಸಮೇತ ಇಡೀ ಕಾಯಿ ಬರ್ತದೆ.
ಓಕೆ. ಸಿಗೋದು. ಓಕೆ ಓಕೆ.
1.25 kg ಬಂದರೆ ಸಮೇತ 2 ಇಲ್ಲಾಂದರೆ 3 ಬೀಜಕ್ಕೆ ನಮಗೆ 1 kg beans ನಮಗೆ ತೆಗಿಲಿಕ್ಕೆ ಆಗ್ತದೆ.
ಹ್ಞೂ ಹ್ಞೂ ಆಗ್ತದೆ. Okay okay ಓಕೆ
ಇಲ್ಲೇ ಕೊಟ್ಟದಲ್ಲಿ ಈಗ ನಮ್ಮ ಮರ್ಕಂಜ ಸೈಡಲ್ಲಿ ಒಬ್ಬರು ಬಂದು ಕೇಳಿದ್ದು ಭಾರಿ ಆಶ್ಚರ್ಯ ಆಯಿತು.
okay ಓಕೆ
10 ತಿಂಗಳಿಗೆ ಹೂವು ಕೊಟ್ಟಿದೆ ಎಂದು ಕೇಳಿಕೊಂಡು ನನ್ನ ಹತ್ರ ಬಂದಿದೆ.
ಓಕೆ
ನಾನು 10 ತಿಂಗಳಿಗೆ ಹೂವು ಬರುವುದನ್ನು ಕೇಳುವುದಿಲ್ಲ, ಆದರೆ 2ನೇ ವರ್ಷಕ್ಕೆ ನಮಗೆ ಫಸಲು ಬರ್ತದೆ, ಗ್ಯಾರಂಟಿ ಅದು.
okay. ಹಾಂ, ಬರ್ತದೆ. ಓಕೆ ಓಕೆ
ನಮ್ಮ F1 cocoa ಎಲ್ಲ ಮಾಡಿದರೆ 10 ಬೀಜ ಎಲ್ಲ ಕಡಿದ್ರೆ, 10-12 ಬೀಜ ಎಲ್ಲ ಕಡಿದ್ರೆ ಮಾತ್ರ 1 kg ಸಿಕ್ಕೋದು.
ಹಾಂ, ಹೌದು ಹೌದು, ಲೇಟ್. ಓಕೆ ಓಕೆ, ಸಿಗೋದು. ಓಕೆ,
ಮತ್ತು ಇದು ಸಪ್ರೇಟ್ ಮಾಡಿ
ಇದು ಅಂದರೆ ಒಂದು ಕೊಕ್ಕದಲ್ಲಿ ಎಷ್ಟು ಬೀಜ ಸಿಗುತ್ತೆ ಸರ್? 1 kg ಆಗುತ್ತೆ ನೀವು ಹೇಳುದಾ?
65 ಬೀಜ ಒಂದು ಕಾಯಲ್ಲಿದ್ದರೆ ನಮ್ಮ ಮಾಮೂಲಿ ಬೀಜ ತನಕ ಅಲ್ಲ, ಭಾರಿ ದೊಡ್ಡ ಬೀಜ, ಒಳ್ಳೆ ಸೈಜು.
ಇರ್ತದೆ. ಓಕೆ ಓಕೆ, ಹಾಂ ಹಾಂ, ದೊಡ್ಡ ಬೀಜ. ಓಕೆ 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 ಓಕೆ, ಕಟ್ ಮಾಡು ಉಂಟು.
ಅದನ್ನು ಫೋಟೋ ಈ ಕಟ್ ಮಾಡಿ ಅದನ್ನು ಫೋಟೋ ನಾನು ಕೊಡ್ತೇನೆ, ಅದು ನೀವು ಹಾಕಿದರೆ ಸಾಕು.
ಓಕೆ, ಹಾಕ್ತೇವೆ ನಾವು. ಓಕೆ ಓಕೆ, ಅವ್ರು ಹೇಳ್ತಾ ಇರುವಂತಹದ್ದು ಇದು ಮಾಮೂಲಿ ಕೊಕ್ಕ ಅಲ್ಲ, ನಮ್ಮೂರಲ್ಲಿ ಸಿಗ್ತಾ ಇರುವಂತಹ ಕೊಕ್ಕ ಅಲ್ಲ. ಅದರಲ್ಲಿ ಕೆಲವು ಕಡಿಮೆ ಇರುವಂತಹ ಒಂದು ಕೊಕ್ಕದ ಬೀಜಗಳಿರುತ್ತೆ. ಬಟ್ ಈ ಒಂದು ಕೊಕ್ಕ ಇವು ಸ್ವಂತ ತಯಾರು ಮಾಡಿರುವಂತಹದಂತೆ. ಹಾಗಾಗಿ ಇದರಲ್ಲಿ ಸಂಪೂರ್ಣ ಒಂದು ಕೊಕ್ಕದಲ್ಲಿ ದೊಡ್ಡ ದೊಡ್ಡದ ಗಾತ್ರದ ಬೀಜಗಳಿವೆ. ಹಾಗಾಗಿ 1 kg ಆಗೋಕ್ಕೆ ಸಂಪೂರ್ಣ ಬೇಗ 1 kg ಆಗುತ್ತೆ ಅನ್ನುವಂತಹ ಮಾತನ್ನು ಅವ್ರು ಹೇಳಿರುವಂತಹದ್ದು. ಹಾಂ
ಇದು ನಮ್ಮ ಕ್ಯಾಂಪ್ಕೋಲ್ಲಿ ಸಪ್ರೇಟ್ ಮಾಡಿ ಮಿಕ್ಸ್ ಮಾಡೋದು ತಗೊಂಡು ಹೋಗಿ ಕೊಟ್ಟರೆ ನಮಗೆ 1 kgಗೆ ಮೇಲೆ ಹೆಚ್ಚು ಕಮ್ಮಿ 30 ರೂಪಾಯಿ ಜಾಸ್ತಿ ಬರ್ತದೆ.
ಹ್ಞೂ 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 ಹೌದು. ಹಾಂ ಹಾಂ, ಓಕೆ ಓಕೆ, ಸಿಗುವುದಿಲ್ಲ.
ಅದು ಅದೇ ಥರ ನಾವು ನಮ್ಮ ಲೋಕಲ್ನ ಒಟ್ಟಿಗೆ ಮಿಕ್ಸ್ ಮಾಡಿ ಇಟ್ಟರೆ ಸಿಕ್ಕೋದಿಲ್ಲ. ಯಾವುದು ಗೋಳಿಟಿ ಮೇಲೆ ಡಿಪೆಂಡ್ ಆಗ್ತದೆ, ಅದು percentage ಜಾಸ್ತಿ ಬರ್ತದೆ ಅದು.
Okay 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 okay,
ಇದು ಮಲೇಷಿಯನ್ ಡಾರ್ಫು. ನಾನಿಲ್ಲೇ ಕೊಟ್ಟದ ತೆಂಗಿನ ಗಿಡಗಳೆಲ್ಲ ಹೆಚ್ಚಿನ ಅವರ ಫಸಲು ಕೊಟ್ಟಿದೆ.
ಹ್ಞೂ
ಈ ಸಲ ನಾವು ಮಲೇಷಿಯನ್ ಡಾರ್ಫಿನ ಗಿಡಗಳು ತಯಾರು ಮಾಡಿ ಇಟ್ಟಿದೆ.
okay okay
ಮತ್ತು ಅದು ನೋಡಿದರೆ ನಾವು ಹೊಸ ಗೇರ ಈಗ ಹೊಸದಾಗಿ ಕಸಿ ಮಾಡಲಿಕ್ಕೆ ಅದು ತಯಾರಾಗ್ತಾ ಇದೆ.
okay okay
ಇದೀಗ ಒಂದು 30ನೇ ತಾರೀಕಲ್ಲಿ ಕಸಿ ಶುರು ಆಗ್ತದೆ.
okay okay
ಇದು ನಮ್ಮ ತೆಂಗಿನ ಗಿಡಗಳು.
okay
ತೆಂಗಿನ ಗಿಡಗಳಲ್ಲಿ ನೀರಿನ ಅಂಶ ಕಮ್ಮಿ ಇದ್ದ ಜಾಗದಲ್ಲಿ ಎಲ್ಲ ನಾಟಿ ಮಾಡಲಿಕ್ಕೆ ಆಗ್ತದೆ. ಒಳ್ಳೆ ಫಸಲು ಕೊಡ್ತಾರೆ 4ನೇ ವರ್ಷದಲ್ಲಿ.
okay, 4ನೇ ವರ್ಷದಲ್ಲಿ. ಓಕೆ
ಮತ್ತು ಇದು ತೆಂಗಿನಕಾಯಿ ಸಮೇತ ಒಳ್ಳೆ ಕಾಯಿ ಅದು.
ಓಕೆ ಓಕೆ, ಹ್ಞೂ ಓಕೆ
ಗುಡ್ಡ ಪ್ರದೇಶಗಳಲ್ಲೆಲ್ಲ ಒಳ್ಳೆಯದು ಬರ್ತದೆ. ನಾನಿದು ಕೊಟ್ಟದು ನೀರು ಕೊಡಾದ ಇಲ್ಲಿ ಬೇಗಮಲೆ ಹತ್ರ ಒಬ್ಬರು ಒಂದು 250 ಗಿಡ ಈಗಲೂ ನಾಟಿ ಮಾಡಿದೆ.
ಹ್ಞೂ
2 ವರ್ಷ ಆಗಿತ್ತು.
ಓಕೆ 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 ಓಕೆ, ಬೇರೆ ನೀರು ಹಾಕೋದಿಲ್ಲ.
ಅವರು 2 ವರ್ಷ ಆಗಿ ಮಳೆಗಾಲದಲ್ಲಿ ಸಿಕ್ಕುವ ನೀರು ಬಿಟ್ಟು ಅವರು ತೋಟಕ್ಕೆ ಹಾಕೋದರ ನೀರು ಹಾಕೋದಿಲ್ಲ.
Okay okay. ನೋಡಿದ್ರಲ್ಲ, ಈ ಒಂದು ಕರ್ನಾಟಕ ಅಗ್ರಿಗಾರ್ಡನ್ ನರ್ಸರಿಯಲ್ಲಿ ಸಂಪೂರ್ಣವಾಗಿ ಗಿಡಗಳು ಕಂಗೊಳಿಸ್ತಾ ಇದೆ. ರೈತರಿಗೆ ಈ ಒಂದು ಗಿಡಗಳು ರೆಡಿ ಆಗಿದೆ. ಈಗ ಏನೇನೋ ಮೇ ತಿಂಗಳಲ್ಲಿ ಮಳೆ ಬರುತ್ತೆ, ಸೂಕ್ತವಾದಂತಹ ಸಮಯ ಅನ್ನುವಂತಹ ಮಾತನ್ನ ಸ್ಟೀಫನ್ ಅವರು ಹೇಳಿರುವಂತಹದ್ದು. ನಮ್ಮ ನರ್ಸರಿಗೆ 6 ವರ್ಷ ಪೂರೈಕೆ ಆಯಿತು, ಸಂಪೂರ್ಣವಾಗಿ ಜನರ ನಂಬಿಕೆಗೆ ಪಾತ್ರವಾಗಿದ್ದೇವೆ ಅನ್ನುವಂತಹ ಮಾತನ್ನ ಹೇಳಿದರು. ಯಾವುದೇ ಒಂದು ಮುಲಾಜಿಲ್ಲದೆ ನಾವು ಎಲ್ಲ ಗಿಡಗಳನ್ನ ಒಳ್ಳೆಯ ಗುಣಮಟ್ಟದಲ್ಲಿ ಜನರಿಗೆ ನೀಡ್ತಾ ಇದ್ದೇವೆ, ಫಸಲು ಬರ್ತಾ ಇದೆ, ಜನರು ಹುಡ್ಕೊಂಡು ಬರ್ತಾ ಇದ್ದಾರೆ ಅನ್ನುವಂತಹ ಮಾತನ್ನು ಅವರು ಹೇಳಿದರು. ಸರ್, ನಿಮಗೆ ಈ ವರ್ಷ ಈ ಒಂದು ಸೀಸನಲ್ಲಿ ಒಳ್ಳೆಯ ರೆಸ್ಪಾನ್ಸ್ ಬರಲಿ, ನಮ್ಮ ಕಡೆಯಿಂದ ಒಂದು ಆಲ್ the best ಕೂಡ ಹೇಳ್ತೀವಿ sir. Thank you so much.
ಧನ್ಯವಾದ, ಧನ್ಯವಾದ.
ನಮ್ಮ ಕಡೆಯಿಂದ ವಿಡಿಯೋ ನೋಡ್ಕೊಂಡು ಬಂದು ಸ್ವಲ್ಪ ಕಡಿಮೆ ಕೂಡ ಮಾಡಿ ಅಂತ ಹೇಳ್ತೀನಿ ಸರ್.
ಮಾಡ್ತೇನೆ, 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 ಮಾಡ್ತೇನೆ.
ಮಾಡ್ತೀರಾ? ಡಿಸ್ಕೌಂಟ್ ಮಾಡ್ತೀರಾ? ಓಕೆ, ನೋಟ್ ಮಾಡ್ಕೊಳ್ಳಿ. ಅವ್ರು ಹೇಳಿದರು ನಮ್ಮ ವಿಡಿಯೋ ನೋಡ್ಕೊಂಡು ಬಂದರೆ ಕಡಿಮೆ ಕೂಡ ಮಾಡ್ತೀವಿ ಅನ್ನೋಂಥ ಮಾತನ್ನು ಹೇಳಿದರು. Thank you so much sir.
Okay.
Thank you. ನೋಡಿದ್ರಲ್ಲ, ನಮ್ಮ sullia ದ ಮೊಗರ್ಪಣೆ ಮಸೀದಿಯ ಕರೆಕ್ಟ್ ಮುಂಭಾಗವಿರುವಂತಹ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಯಲ್ಲಿ ಸಂಪೂರ್ಣವಾಗಿ ಕೃಷಿಕರಿಗೆ ಬೇಕಾಗಿರುವಂತಹ ಎಲ್ಲ ವೆರೈಟಿಯ ಗಿಡಗಳು ತಯಾರಾಗಿದೆ. ಇನ್ನೇನು ಮಳೆ ಬರುವಂತಹ ಸಮಯ ಮೇಯಲ್ಲಿ ಒಳ್ಳೆಯ ಸೂಕ್ತವಾದಂತಹ ಸಮಯ ಕೃಷಿಕರಿಗೆ. ಹಾಗಾಗಿ ಈ ಒಂದು ಕರ್ನಾಟಕ ಅಗ್ರಿ ಗಾರ್ಡನ್ಗೆ ಭೇಟಿ ಕೊಡಿ, ನಿಮಗಾಗಿ ಸಂಪೂರ್ಣ ಗುಣಮಟ್ಟದ ಗಿಡಗಳು ಕಾಯ್ತಾ ಇದೆ ಅನ್ನುವಂತಹ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಇದಾಗಿತ್ತು ಇವತ್ತಿನ ವಿಶೇಷ. ಕ್ಯಾಂಪಸ್ ಕೌಶಿಕ್ ನಮ್ಮ ಜೊತೆ ನಾನು ಪೂಜಾಶ್ರೀ ವಿತೇಶ್ ಕೋಡಿ, Suddi News Sullia.